ಬಂಧುಗಳೇ ನಮಸ್ಕಾರ, ಹೇಗಿದ್ದೀರಿ ನೀವೆಲ್ಲರೂ? ನಾನು ಸುಬ್ರಹ್ಮಣ್ಯ ಎಸ್ ಹಂಡಿಗೆ. ಬಂಧುಗಳೇ, ನಿನ್ನೆ ರಾಜ್ಯ ಘೋರ ದುರಂತವೊಂದಕ್ಕೆ ಸಾಕ್ಷಿ ಆಯಿತು. ಅತ್ಯಂತ ಭೀಕರ ಅಪಘಾತಕ್ಕೆ ಇಡೀ ಕುಟುಂಬ, ಅಂದ್ರೆ ವೋಲ್ವೋ ಕಾರಿನಲ್ಲಿ ಇದ್ದಂತ 6 ಮಂದಿಯೂ ಕೂಡ ಆ ಕಾರಿನ ಒಳಗಡೆ ಅಪ್ಪಚ್ಚಿ ಆಗಿ ಹೋಗ್ಬಿಟ್ರು. ಕಂಟೈನರ್ ಒಂದು ಆ ಕಡೆ ಬರ್ತಿದ್ದಂತ ಕಾರಿನ ಮೇಲೆ ಪಲ್ಟಿ ಹೊಡೆದಂತ ಕಾರಣಕ್ಕಾಗಿ ಅಂಥದ್ದೊಂದು ದುರಂತ ಸಂಭವಿಸಿತು. ಹಾಗಾದ್ರೆ ಆ ಅಪಘಾತ ಆಗಿದ್ದು ಹೇಗೆ, ನಾನು ಸ್ಪಾಟ್ ನ ನಿಮಗೆ ತೋರಿಸ್ತಾ ಹೋಗ್ತೀನಿ. ಸ್ಪಾಟ್ ನ ಜೊತೆಗೆ ಈ ರಸ್ತೆಯಲ್ಲಿ ಅಪಘಾತಕ್ಕೆ ಕಾರಣ ಏನು, ಜೊತೆಗೆ ಎಷ್ಟರ ಮಟ್ಟಿಗೆ ನಾವು ಈ ರಸ್ತೆಯಲ್ಲಿ ಓಡಾಡುವಂತ ಸಂದರ್ಭದಲ್ಲಿ ಜಾಗೃತಿ ವಹಿಸಬೇಕು, ಅದೆಲ್ಲವನ್ನು ಕೂಡ ಗಮನಿಸ್ತಾ ಹೋಗೋಣ. ಕಾರಣ ಏನಪ್ಪಾ ಅಂದ್ರೆ, ಈ ರಸ್ತೆಯಲ್ಲಿ ಸಾಕಷ್ಟು ಜನ ನೀವು ಓಡಾಡ್ತಾ ಇರ್ತೀರಿ, ಸ್ವಲ್ಪ ಎಚ್ಚರ ತಪ್ಪಿದ್ರೂ ಕೂಡ ಏನ ಬೇಕಾದ್ರೂ ಆಗಬಹುದು. ನೀವೀಗ ರಸ್ತೆ ನೋಡ್ತಾ ಇದ್ದೀರಲ್ಲ, ಇದು ಬೆಂಗಳೂರಿಂದ ತುಮಕೂರಿಗೆ ಹೋಗುವಂತ ರಸ್ತೆ. ಸದ್ಯ ನೆಲಮಂಗಲದ ಟಿ ಬೇಗೂರು ಸಮೀಪ ನಾನಿದ್ದೇನೆ. ಕರೆಕ್ಟ್ ಆಗಿ ಆ ಆಕ್ಸಿಡೆಂಟ್ ಆದಂತ ಸ್ಪಾಟ್ ನಲ್ಲೇ ನಾನಿದ್ದೇನೆ. ಮೂಲತಃ ಮಹಾರಾಷ್ಟ್ರ ಹಾಗೆ ಕರ್ನಾಟಕ, ಅಂದ್ರೆ ಮಹಾರಾಷ್ಟ್ರ ಹಾಗೆ ವಿಜಯಪುರ ಗಡಿ ಭಾಗದವರಾದಂತ ಚಂದ್ರಂ ಅವರ ಕುಟುಂಬ, ಇಡೀ ಕುಟುಂಬ, ಗಂಡ ಹೆಂಡತಿ ಇಬ್ಬರು ಮಕ್ಕಳು, ಹಾಗೆ ಚಂದ್ರಮ್ ಅವರ ತಂಗಿ ಹಾಗೆ ತಂಗಿಯ ಮಗ ಬೆಂಗಳೂರು ಕಡೆಯಿಂದ ಐಷಾರಾಮಿ ವೋಲ್ವೋ ಕಾರಿನಲ್ಲಿ ಸೀದಾ ತುಮಕೂರು ಕಡೆಗೆ ಹೋಗ್ತಾ ಇರ್ತಾರೆ. ಅವರು ತುಮಕೂರು ಕಡೆಗೆ ತಂಪಾಡಿಗೆ ತಾವು ಹೋಗುವಂತ ಸಂದರ್ಭದಲ್ಲಿ ಈ ಕಡೆ ರಸ್ತೆ ನೋಡ್ತಿದ್ದೀರಲ್ಲ, ಸೀದಾ ತುಮಕೂರು ಮಾರ್ಗದಿಂದ ಬೆಂಗಳೂರು ಕಡೆಗೆ 40 ಟನ್ನಷ್ಟು ತೂಕವನ್ನ ಹೊತ್ಕೊಂಡು ಬರ್ತಾ ಇದ್ದಂತ ಕಂಟೈನರ್ ಲಾರಿ ಬರ್ತಾ ಇರತ್ತೆ. ಹೀಗೆ ಇಲ್ಲಿ ಬರುವಂತಹ ಸಂದರ್ಭದಲ್ಲಿ ಈ ಸ್ಪಾಟ್ ನೋಡ್ತಾ ಇದ್ದೀರಲ್ಲ, ಇಲ್ಲಿ ಕಂಟೈನರ್ ಲಾರಿ ಬರ್ತಾ ಇದೆ ನೋಡಿ, ಇದನ್ನ ನಿಮ್ಗೆ ಗೊತ್ತಾಗತ್ತೆ. ಈ ಕಂಟೈನರ್ ಲಾರಿ ಬರುವಂತ ಸಂದರ್ಭದಲ್ಲಿ ಆ ಲಾರಿಯ ಎದುರುಗಡೆ ಒಂದು ಕಾರ್ ಅಡ್ಡ ಬಂದು ಬಿಡುತ್ತೆ. ಅಂದ್ರೆ ಕಾರ್ನವನು ಆ ಕಂಟೈನರ್ ಅನ್ನ ಓವರ್ಟೇಕ್ ಮಾಡುವಂತ ಪ್ರಯತ್ನವನ್ನ ಪಡ್ತಾರೆ. ಕಾರ್ನವರು ಓವರ್ಟೇಕ್ ಮಾಡ್ತಾರೆ ಎನ್ನುವಂತ ಒಂದೇ ಒಂದು ಕಾರಣಕ್ಕೆ ಆ ಕಂಟೈನರ್ ಲಾರಿಯ ಚಾಲಕ ಸ್ಟೇರಿಂಗ್ ಅನ್ನ ಬಲಭಾಗಕ್ಕೆ, ಅಂದ್ರೆ ಇಲ್ಲಿ ನೋಡ್ತಾ ಇದ್ದೀರಲ್ಲ, ಈ ಭಾಗಕ್ಕೆ ಆತ ಎಳೆದು ಬಿಡ್ತಾನೆ. ಎಳಿತಾ ಇದ್ದ ಹಾಗೆ ಕಂಪ್ಲೀಟ್ ಆಗಿ ಕಂಟ್ರೋಲ್ ತಪ್ಪು ಹೋಗಿ ಬಿಡುತ್ತೆ. ನೀವು ಯೋಚನೆ ಮಾಡಿ, ಈ ಡಿವೈಡರ್ ಇದೆಯಲ್ಲ, ನಿಮ್ಗೆ ಅಂದಾಜಾಗತ್ತೆ. ಈ ಡಿವೈಡರ್ ಏನಾದ್ರೂ ಸ್ವಲ್ಪ ಎತ್ತರಕ್ಕಿದ್ದಿದ್ರೆ, ಈ ಡಿವೈಡರ್ ಹೈಟ್ ಏನಾದ್ರೂ ಒಂದಿಷ್ಟು ಎತ್ತರಕ್ಕಿದ್ದಿದ್ರೆ, ಇಲ್ಲಿ ಸರಿಯಾದಂತ ವ್ಯವಸ್ಥೆಯನ್ನ ಮಾಡಿದ್ದೇ ಆಗಿದ್ರೆ ನಿಮ್ಗೆ ಈ ರೀತಿಯಾದಂತ ಸಮಸ್ಯೆ ಆಗ್ತಿರ್ಲಿಲ್ಲ ಅಂತ ನಾನು ಅನ್ಕೊಳ್ತೀನಿ. ಡಿವೈಡರ್ ಜಾಸ್ತಿ ಹೈಟ್ ಇರ್ಲಿಲ್ಲ, ಜೊತೆಗೆ ಕಂಟೈನರ್ ಲಾರಿಯಲ್ಲಿ ವೆಯ್ಟ್ ಕೂಡ ಜಾಸ್ತಿ ಇತ್ತು. ಆ ಕಾರಣಕ್ಕಾಗಿ ನಿಮಗೆ ಈ ಡಿವೈಡರ್ ಮೇಲೆ ಹತ್ತು ಬಿಡುತ್ತೆ. ನೋಡಿ, ಇಲ್ಲೊಂದು ಮಾರ್ಕ್ ಆಗಿದೆ, ಗಮನಿಸ್ತಾ ಇದ್ದೀರಿ. ಈ ಡಿವೈಡರ್ ಮೇಲೆ ಕಂಪ್ಲೀಟ್ ಆಗಿ ಆ ಕಂಟೈನರ್ ಲಾರಿ ಹತ್ತು ಬಿಡುತ್ತೆ. ಹತ್ತ ಇದ್ದ ಹಾಗೆ ಕಂಪ್ಲೀಟ್ ಕಂಟ್ರೋಲ್ ತಪ್ಪಿ ಬಿಡುತ್ತೆ. ಇಲ್ಲೆಲ್ಲ ನೀವು ಗಮನಿಸಬಹುದು, ಅದರ ಒಂದಷ್ಟು ಅವಶೇಷಗಳೆಲ್ಲವೂ ಕೂಡ ನಿಮಗೆ ಕಾಣಿಸ್ತಾ ಇದೆ. ಆ ಲಾರಿಗೆ ಸಂಬಂಧಪಟ್ಟಂತ ಅವಶೇಷ, ಇಲ್ಲೊಂದಷ್ಟು ಗಿಡ ಗುಂಟೆ ಎಲ್ಲವೂ ಕೂಡ ಇದೆ. ಇದೆಲ್ಲವನ್ನು ಕೂಡ ಉಜ್ಕೊಂಡು ಹೋಗಿದೆ ನೋಡಿ, ಕಂಪ್ಲೀಟ್ ಇದೆಲ್ಲವನ್ನು ಕೂಡ ಉಜ್ಕೊಂಡು ಹೋಗಿ ಈ ಭಾಗದಲ್ಲಿ ಇದೊಂದೊಂದು ವೋಲ್ವೋ ಕಾರ್ ಅಂತ ಭಾವಿಸಿ, ಆ ವೋಲ್ವೋ ಕಾರ್ ಬರ್ತಿದ್ದ ಸಂದರ್ಭದಲ್ಲಿ ಮೊದಲಿಗೆ ಲಾರಿಯೊಂದಕ್ಕೆ ಡಿಕ್ಕಿ ಹೊಡೆಯುತ್ತೆ. ನೇರ ನೇರವಾಗಿ ಕಾರಿ ಡಿಕ್ಕಿ ಹೊಡೆಯೋದಿಲ್ಲ, ಲಾರಿ ಒಂದಕ್ಕೆ ಡಿಕ್ಕಿ ಹೊಡೆಯುತ್ತೆ. ಆ ಲಾರಿಯನ್ನು ಅಲ್ಲಿ ನಿಲ್ಸಿದ್ದಾರೆ, ಗಮನಿಸ್ತಾ ಇದ್ದೀರಿ.
ಆ ಲಾರಿಗೆ ಡಿಕ್ಕಿ ಹೊಡೆಯುತ್ತೆ. ಲಾರಿಗೆ ಡಿಕ್ಕಿ ಹೊಡಿತಾ ಇದ್ದ ಹಾಗೆ ಲಾರಿ ಪಲ್ಟಿ ಹೊಡೆಯುತ್ತೆ. ಲಾರಿ ಪಲ್ಟಿ ಹೊಡೆದಾದ ಬಳಿಕ ಅದೇ ಲಾರಿಯ ಹಿಂದೆ ವೋಲ್ವೋ ಕಾರ್ ಇರುತ್ತೆ. ಈ ಕ್ಷಣಕ್ಕೂ ಕೂಡ ಕಂಟೈನರ್ ಲಾರಿ ಚಾಲಕನಿಗೆ ನನ್ನ ಗಾಡಿ ವೋಲ್ವೋ ಕಾರ್ ಮೇಲೆ ಬಿತ್ತು, ಅದರಲ್ಲಿದ್ದಂತವ್ರು 6 ಜನ ಸಾವನ್ನಪ್ಪಿದ್ರು ಎನ್ನುವಂತ ವಿಚಾರ ಗೊತ್ತಿರಲಿಲ್ಲ. ಈಗ ಗೊತ್ತಾಗಿದೆ. ಆದ್ರೆ ಆಕ್ಸಿಡೆಂಟ್ ಆಗಿ ಎಷ್ಟೋ ಹೊತ್ತಿನವರೆಗೆ ಆತನ ಗಮನಕ್ಕೆ ಬಂದಿರಲಿಲ್ಲ. ಲಾರಿಯ ಹಿಂದೆ ಇದ್ದಂತ ವೋಲ್ವೋ ಕಾರಿನ ಮೇಲೆ ಕಂಪ್ಲೀಟ್ ಆಗಿ ಪಲ್ಟಿ ಆಗಿಬಿಡುತ್ತೆ. ಗಮನಿಸ್ತಾ ಇದ್ದೀರಲ್ಲ, ಇದನ್ನು ವೋಲ್ವೋ ಕಾರ್ ಅಂತ ಭಾವಿಸಿ ಅದ್ರ ಮೇಲೆ ಕಂಪ್ಲೀಟ್ ಪಲ್ಟಿ ಆಗಿಬಿಡುತ್ತೆ. ಎಂಥ ದುರಂತ ನೋಡಿ. ಓಕೆ, ಈ ರೀತಿಯಾಗಿ ಇಲ್ಲಿ ಅಪಘಾತ ಸಂಭವಿಸಿ ಬಿಡುತ್ತೆ. ಅದೃಷ್ಟ ಕೆಟ್ಟಿತ್ತು. ಸಾಧಾರಣವಾಗಿ ಏನಾದ್ರೂ ಮುಖಾಮುಖಿ ಡಿಕ್ಕಿ ಆಗಿದ್ರೆ, ವೋಲ್ವೋ ಕಾರ್ ಹಾಗೆ ಕಂಟೈನರ್ ಲಾರಿ ಮುಖಾಮುಖಿ ಡಿಕ್ಕಿ ಆಗಿದ್ರು ಕೂಡ ವೋಲ್ವೋ ಕಾರ್ನಲ್ಲಿ ಇದ್ದಂತವರಿಗೆ ಹೆಚ್ಚಿನ ಸಮಸ್ಯೆ ಆಗ್ತಿರ್ಲಿಲ್ಲ. ಕಾರಣ, ಹೆಚ್ಚು ಕಡಿಮೆ 1.5 ಕೋಟಿಯ ಕಾರ್ ಅದು, ಅತ್ಯಂತ ಸೇಫ್ಟಿ ಅಂತ ಕರೆಸ್ಕೊಳ್ಳುವಂತ ಕಾರ್ ಅದು. 2 ತಿಂಗಳ ಹಿಂದಷ್ಟೇ ಪರ್ಚೇಸ್ ಮಾಡಿದ್ರು. ಆದ್ರೆ ಒಮ್ಮೊಮ್ಮೆ ಅದೃಷ್ಟ ಕೆಟ್ಟು ಬಿಟ್ಟಿದ್ರೆ ಏನು ಬೇಕಾದ್ರೂ ಆಗಬಹುದು ಅನ್ನೋದಕ್ಕೆ ಈ ಘಟನೆಯ ಪ್ರತ್ಯಕ್ಷ ಸಾಕ್ಷಿ ನೋಡಿ. ಮುಖಾಮುಖಿ ಡಿಕ್ಕಿಯೂ ಕೂಡ ಆಗಿಲ್ಲ. ಪಕ್ಕದಲ್ಲೆಲ್ಲೋ ಹೋಗ್ತಾ ಇದ್ದಂತ ಕಂಟೈನರ್ ಈ ಕಡೆ ಹೋಗ್ತಾ ಇದ್ದಂತ ವೋಲ್ವೋ ಕಾರ್ ಮೇಲೆ ಪಲ್ಟಿ ಹೊಡೆಯುತ್ತಂದ್ರೆ ಎಷ್ಟರ ಮಟ್ಟಿಗೆ ಅವರ ಅದೃಷ್ಟ ಕೆಟ್ಟಿತ್ತು ಅಥವಾ ಆ ಸಾವು ಅವರನ್ನ ಯಾವ ರೀತಿಯಾಗಿ ಹುಡ್ಕೊಂಡು ಬಂದಿತ್ತು ಅನ್ನೋದನ್ನ ಯೋಚನೆ ಮಾಡಿ. ಸದ್ಯ ಗಮನಿಸ್ತಾ ಇದ್ದೀರಿ ಕಂಟೈನರ್. ಈ ಕಂಟೈನರ್ ಅನ್ನ ಎತ್ತೋದಕ್ಕೆ ಹೆಚ್ಚು ಕಡಿಮೆ 3 ಕ್ರೇನ್ಗಳು ಬಂದ್ಬಿಟ್ಟಿದ್ವು. ಅಂದ್ರೆ ಅಷ್ಟರ ಮಟ್ಟಿಗೆ ವೆಯ್ಟ್ ಇರುವಂತಹ ಕಂಟೈನರ್ ಅದು. ಈ ಐರನ್ ಓರ್ ಬರುತ್ತಲ್ಲ, ಐರನ್ ಓರ್ ಅನ್ನ ತುಂಬಿಕೊಂಡು ಹೋಗ್ತಾ ಇದ್ದಂತ ಕಂಟೈನರ್. ಹೀಗಾಗಿ ಹೆಚ್ಚು ಕಡಿಮೆ 40 ಟನ್ ಅಷ್ಟು ತೂಕದ ಐಟಮ್ಗಳು ಆ ಕಂಟೈನರ್ ಒಳಗಡೆ ಇದ್ವು. ಅಷ್ಟರ ಮಟ್ಟಿಗಿನ ವೇಟ್ ವೋಲ್ವೋ ಕಾರ್ನ ಮೇಲೆ ಬಿದ್ರೆ ವೋಲ್ವೋ ಕಾರ್ನ ಪರಿಸ್ಥಿತಿ ಹೇಗಾಗ್ಬೇಡ, ಅದೇ ಆಗಿದ್ದು. ಕಂಪ್ಲೀಟ್ ಆಗಿ ಆ ವೋಲ್ವೋ ಕಾರ್ ಅಪ್ಪಚ್ಚಿ ಆಗಿ ಹೋಗ್ಬಿಟ್ಟಿತ್ತು. ಒಳಗಡೆ ಇದ್ದಂಥವರಿಗೂ ಕೂಡ, ಚಂದ್ರಂ ಕುಟುಂಬದವರಿಗೆ ಕೂಗಾಡೋದಿಕ್ಕಾಗ್ಲಿ, ನಮ್ಮನ್ನು ಕಾಪಾಡಿ ಅಂತ ಹೇಳೋದಕ್ಕಾಗ್ಲಿ, ಅದ್ಯಾವುದಕ್ಕೂ ಕೂಡ ಅವಕಾಶವನ್ನು ಮಾಡಿಕೊಟ್ಟಿಲ್ಲ ಆ ಭಗವಂತ. ಎಂಥ ಘೋರ ಸಾವು ಅಂದ್ರೆ ಆ ಪರಿಯಾದಂತ ಘೋರ ಸಾವು. ಅಷ್ಟು ಮಾತ್ರ ಅಲ್ಲ, ಇಡೀ ಕುಟುಂಬಕ್ಕೆ ಕುಟುಂಬವೇ ಸರ್ವನಾಶ ಆಗಿ ಹೋಗ್ಬಿಟ್ಟಿದೆ. ಅವ್ರ ಕುಟುಂಬದಲ್ಲಿ ಇದ್ದವ್ರೆ ಚಂದ್ರಮ್ಮು, ಅವ್ರ ಪತ್ನಿ, ಇಬ್ರು ಮಕ್ಕಳು, ಅವ್ರ ತಂಗಿ, ತಂಗಿ ಮಗ, ಇಡೀ ಇಷ್ಟೇ ಜನ ಅವ್ರ ಕುಟುಂಬದಲ್ಲಿ ಇದ್ದಿದ್ದು. ತಂದೆ ತಾಯಿ ವಯಸ್ಸಾದಂತವ್ರು ಊರಲ್ಲಿದ್ದಾರೆ. ಆ ಕುಟುಂಬಕ್ಕೆ ಕುಟುಂಬವೇ ಇದೀಗ ಸರ್ವನಾಶ ಆಗಿ ಹೋಗ್ಬಿಟ್ಟಿದೆ. ಅವರ ಸಾವಿಗೆ ಅಳುವಂತವ್ರು ಯಾರು ಇಲ್ಲ, ಅವರ ಸಾವು ಹೀಗಾಯ್ತಲ್ಲ ಅಂತೇಳಿ ದುಃಖಿಸುವಂತವ್ರು ಯಾರಿಲ್ಲ. ಎಂಥ ಘೋರ. ಸಾಧಾರಣವಾಗಿ ಒಂದು ಕುಟುಂಬದಲ್ಲಿ ಸಾವಿಗೆ ಅಳೋದಿಕ್ಕಾದ್ರೂ 4 ಜನ ಇರ್ತಾರೆ, ಅಯ್ಯೋ ನಮ್ಮ ಕುಟುಂಬದವ್ರು ತೀರ್ಕೊಂಡು ಬಿಟ್ರು ಅಂತ. ಆದ್ರೆ ಅವರ ಸಾವಿಗೆ ಅಳೋದಿಕ್ಕೂ ಕೂಡ ಆ ಕುಟುಂಬದಲ್ಲಿ ತೀರಾ ತೀರಾ ಹತ್ತಿರದ ಸಂಬಂಧಿಗಳು ಯಾರು ಉಳ್ಕೊಂಡಿಲ್ಲ. ಅವ್ರ ತಂದೆ ತಾಯಿ ಇಬ್ರು ಕೂಡ ವಯಸ್ಸಾದವರು, ಅವರಿಗೆ ಈ ಕ್ಷಣಕ್ಕೂ ಕೂಡ ಸುದ್ದಿಯನ್ನ ಮುಟ್ಸಿರ್ಲಿಲ್ಲ. ಆದ್ರೆ ಈಗ ಅಂತ್ಯಕ್ರಿಯೆ ಪ್ರಕ್ರಿಯೆ ಆ ಸಂದರ್ಭದಲ್ಲಿ ಮಾತ್ರ ವಿಚಾರ ತಲುಪಿದೆ. ಇಂಥ ದುರಂತವನ್ನ ನಾವು ಇತ್ತೀಚೆಗೆ ನೋಡೇ ಇರ್ಲಿಲ್ಲ. ಆ ಕಾರಣಕ್ಕಾಗಿ ಈ ಘಟನೆ ಈ ಪರಿಯಾದಂತ ಚರ್ಚೆ ಆಗ್ತಾ ಇದೆ. ನಾನು ಆ ಕುಟುಂಬದ ಹಿನ್ನೆಲೆಯನ್ನ ಒಂದಷ್ಟು ಹೇಳ್ತಾ ಹೋಗ್ತೀನಿ. ಅದಕ್ಕೂ ಮುನ್ನ ಯಾಕೆ ಇಲ್ಲಿ ಆಕ್ಸಿಡೆಂಟ್ ಆಗುತ್ತೆ ಆ ವಿಚಾರವನ್ನು ಗಮನಿಸೋಣ. ಸದ್ಯ ನೀವು ಇಲ್ಲಿ ನಾನು ನಿಂತಿರುವಂತ ಡಿವೈಡರ್ ನೋಡ್ತಾ ಇದ್ದೀರಲ್ಲ, ಡಿವೈಡರ್ ಅಗಲ ಓಕೆ, ಅಗಲ ಸಿಕ್ಕಾಪಟ್ಟೆ ಇದೆ, ಅಗಲದಿಂದ ಯಾವುದೇ ರೀತಿಯಲ್ಲೂ ಕೂಡ ಸಮಸ್ಯೆ ಆಗೋದಿಲ್ಲ. ಆದ್ರೆ ಪ್ರತಿಯೊಂದು ಡಿವೈಡರ್ ಮಾಡುವಂತ ಸಂದರ್ಭದಲ್ಲಿ ಸ್ವಲ್ಪ ಮಟ್ಟಿಗೆ ಎತ್ತರಕ್ಕಿರ್ಬೇಕು ಈ ಡಿವೈಡರ್.
ಡಿವೈಡರ್ ಹೈಟ್ ಇದ್ದಂತ ಸಂದರ್ಭದಲ್ಲಿ ಅಪ್ಪಿತಪ್ಪಿ ನೋಡಿ ಲಾರಿ ಬರ್ತಾ ಇದೆ. ಈ ಲಾರಿ ಇಲ್ಲಿ ಗುದ್ದಿದ್ರೂ ಕೂಡ ಈ ಕಡೆಗೆ ಜಂಪ್ ಆಗುವಂತ ಸಾಧ್ಯತೆಗಳು ತೀರಾ ತೀರಾ ಕಡಿಮೆ ಇರುತ್ತೆ. ಆ ಡಿವೈಡರ್ ಅದೆಲ್ಲವನ್ನು ಕೂಡ ಅವಾಯ್ಡ್ ಮಾಡುತ್ತೆ. ಈ ಡಿವೈಡರ್ ಮಾಡುವಂತ ಪ್ರಮುಖ ಉದ್ದೇಶನೇ ಅಷ್ಟು. ಆದ್ರೆ ಈ ರಸ್ತೆಯಲ್ಲಿ ನಾವು ಗಮನಿಸ್ತಾ ಇದೀವಿ, ಡಿವೈಡರ್ ಹೇಳ್ಕೊಳ್ಳೋಷ್ಟು ಮಟ್ಟಿಗೆ ಹೈಟ್ ಇಲ್ಲ. ಜೊತೆಗೆ ಇಲ್ಲಿ ಡಿವೈಡರ್ ಮಧ್ಯದಲ್ಲಿ ಅಂತ ಮರ ಗಿಡಗಳು ಅಂತದ್ ಯಾವುದು ಕೂಡ ಇಲ್ಲ. ಹೀಗಾಗಿ ಏಕಾಏಕಿಯಾಗಿ ಅವರ ಅದೃಷ್ಟ ಕೆಟ್ಟಿತ್ತು. ಕಂಪ್ಲೀಟ್ ಖಾಲಿ ಇರುವಂತ ಈ ಭಾಗದಲ್ಲೇ ಆ ಕಂಟೈನರ್ ಈ ಕಡೆ ಪಲ್ಟಿ ಹೊಡೆಯುವಂತ ಪರಿಸ್ಥಿತಿ ಎದುರಾಗ್ಬಿಡ್ತು. ಈ ಕಾರಣಕ್ಕಾಗಿ ಇಂಥದ್ದೊಂದು ದುರಂತ ಇಲ್ಲಿ ಸಂಭವಿಸಿ ಬಿಟ್ಟಿದೆ. ಈಗ ಈ ಚಂದ್ರಂ ಫ್ಯಾಮಿಲಿಯ ಒಂದಷ್ಟು ಹಿನ್ನೆಲೆಯನ್ನ ಹೇಳ್ತಾ ಹೋಗ್ತೀನಿ ಕೇಳಿ. ಎಂತವರಿಗೂ ಕೂಡ ಆ ಹಿನ್ನೆಲೆಯನ್ನ ಕೇಳ್ತಾ ಇದ್ರೆ ಕಣ್ಣೀರು ಬಂದು ಬಿಡುತ್ತೆ. ಚಂದ್ರಮ್ ಎನ್ನುವಂತ ವ್ಯಕ್ತಿ ಮೂಲತಃ ಈ ವಿಜಯಪುರ ಭಾಗದವರು, ಅಂದ್ರೆ ಮಹಾರಾಷ್ಟ್ರ ಕರ್ನಾಟಕ ಗಡಿ ಭಾಗ. ಅವ್ರ ಇಡೀ ಕುಟುಂಬ ಬಹಳ ಚೆನ್ನಾಗಿ ಕನ್ನಡ ಮಾತಾಡ್ತಾರೆ. ತೀರಾ ಶ್ರೀಮಂತ ಕುಟುಂಬ ಅಲ್ಲ. ಮನೆಯವರು ಕಷ್ಟಪಟ್ಟು ಚಂದ್ರಮ್ಗೆ ಇಂಜಿನಿಯರಿಂಗ್ ವರೆಗೆ ಓದಿಸ್ತಾರೆ. ಅವರು ಸಾಫ್ಟ್ವೇರ್ ಇಂಜಿನಿಯರ್ ಆಗ್ತಾರೆ. ಸೀದಾ ಬೆಂಗಳೂರಿಗೆ ಬರ್ತಾರೆ. ಬೆಂಗಳೂರಿಗೆ ಬಂದು ಒಂದಷ್ಟು ಕಂಪನಿಗಳಲ್ಲಿ ಕೆಲಸ ಮಾಡಿ ಬದುಕನ್ನ ಕಟ್ಕೊಳ್ತಾರೆ. ಅದಾದ ಬಳಿಕ ಈ ಚಂದ್ರಂ HSR layout ನಲ್ಲಿ ಒಂದು ಸಾಫ್ಟ್ವೇರ್ ಸೊಲ್ಯೂಷನ್ ಕಂಪನಿಯನ್ನ ಓಪನ್ ಮಾಡ್ತಾರೆ. ಹೆಚ್ಚು ಕಡಿಮೆ 150 ಮಂದಿಗೆ ಚಂದ್ರಂ ಕೆಲಸವನ್ನ ಕೊಡ್ತಾರೆ. ಅಷ್ಟು ಮಾತ್ರ ಅಲ್ಲ, ಪುಣೆಯಲ್ಲಿ ಇತ್ತೀಚೆಗಷ್ಟೇ ಒಂದು ಕಂಪನಿಯನ್ನ ಓಪನ್ ಮಾಡ್ತಾರೆ. ಅಲ್ಲೂ ಕೂಡ ಒಂದಷ್ಟು ಮಂದಿಗೆ ಕೆಲಸವನ್ನ ಕೊಟ್ಟಿರ್ತಾರೆ. ಕೇವಲ ಕೇವಲ 2 ತಿಂಗಳ ಹಿಂದಷ್ಟೇ ತುಂಬಾ ಸೇಫ್ಟಿ ಅನ್ನುವಂತ ಕಾರಣಕ್ಕಾಗಿ ಆ ವೋಲ್ವೋ ಕಾರನ್ನು ಕೂಡ ಪರ್ಚೇಸ್ ಮಾಡಿರ್ತಾರೆ. ಅವ್ರ ತಂದೆ ತಾಯಿ ವಿಜಯಪುರ ಭಾಗದಲ್ಲಿ ಇರ್ತಾರಲ್ಲ, ಆಗಾಗ ಹೋಗಿ ಅವರ ಆರೋಗ್ಯವನ್ನ ವಿಚಾರಿಸ್ಕೊಂಡು ಬರ್ತಿರ್ತಾರೆ. ಈಗ ಕ್ರಿಸ್ಮಸ್ ರಜೆ ಇದ್ದಂತ ಕಾರಣಕ್ಕಾಗಿ ಇಡೀ ಫ್ಯಾಮಿಲಿ ಕರ್ಕೊಂಡು ಆರಾಮಾಗಿ ಮನೆಗೆ ಹೋಗಿ ಅಪ್ಪ ಅಮ್ಮನ ಆರೋಗ್ಯವನ್ನ ವಿಚಾರಿಸೋಣ ಎನ್ನುವ ಕಾರಣಕ್ಕಾಗಿ ಹೋಗ್ತಿರ್ತಾರೆ. ಆದ್ರೆ ಹೀಗೆ ಹೋಗುವಂತ ಸಂದರ್ಭದಲ್ಲೇ ಚಂದ್ರಂ ಪ್ರಾಣ ಪಕ್ಷಿ ಹೊರಟೋಗ್ಬಿಡುತ್ತೆ. ಕೇವಲ ಚಂದ್ರಂ ಮಾತ್ರ ಅಲ್ಲ, ಇಡೀ ಕುಟುಂಬಕ್ಕೆ ಕುಟುಂಬವನ್ನೇ ಆ ಭಗವಂತ ಬಲಿ ತಗೊಂಡು ಬಿಡ್ತಾನೆ. ನೋಡಿ, ಒಮ್ಮೊಮ್ಮೆ ಸಾವು ಯಾವ್ಯಾವ ರೀತಿಯಾಗಿ ಬರುತ್ತೆ ಅಂದ್ರೆ, ಆಕ್ಸಿಡೆಂಟ್ ಆದಾಗ ಅಟ್ಲೀಸ್ಟ್ ಆಸ್ಪತ್ರೆಗೆ ಸೇರ್ಸೋದಿಕ್ಕಾದ್ರೂ ಅವಕಾಶ ಇರುತ್ತೆ. ಅಥವಾ ಆಕ್ಸಿಡೆಂಟ್ ಆದಾಗ ನಾವು ಜೋರ ಕೂಗಾಡ್ತೀವಿ, ಅಯ್ಯೋ ಕಾಪಾಡಿ ಅಂತ ಹೇಳಿ ನರಳಾಡ್ತೀವಿ. ಆದ್ರೆ ಈ ಆಕ್ಸಿಡೆಂಟ್ ನಲ್ಲಿ ಅವರಿಗೆ ಜೋರ ಕೂಗಾಡೋದಿಕ್ಕೂ ಅವಕಾಶ ಸಿಕ್ಕಿಲ್ಲ, ಜೋರಾಗಿ ಅಳೋದಿಕ್ಕೂ ಕೂಡ ಅವಕಾಶ ಸಿಕ್ಕಿಲ್ಲ. ಆ ಕಂಟೈನರ್ ಈ ಕಡೆ ವೋಲ್ವೋ ಮೇಲೆ ಪಲ್ಟಿ ಹೊಡಿತಾ ಇದ್ದಾಗೆ ಈ ಕುಟುಂಬದಲ್ಲಿ ಯಾರಿದ್ರು ಎಲ್ಲರೂ ಅಪ್ಪಚ್ಚಿಯಾಗಿ ಹೋಗ್ಬಿಟ್ಟಿದ್ದಾರೆ. ಮುಖಾಮುಖಿ ಡಿಕ್ಕಿ ಆಗಿದ್ರೆ ಆ ವೋಲ್ವೋ ಕಾರಿಗೆ ಹೆಚ್ಚಿನ ಸಮಸ್ಯೆ ಆಗ್ತಾ ಇರ್ಲಿಲ್ಲ. ತುಂಬಾ ಸೇಫ್ ಅನ್ನುವ ಕಾರಣಕ್ಕಾಗಿ ಕೋಟಿ ಕೋಟಿ ಹಣವನ್ನ ಹಾಕಿ ಕಾರನ್ನ ಪರ್ಚೇಸ್ ಮಾಡ್ತಾರೆ. ಆದ್ರೆ ಮುಖಾಮುಖಿ ಡಿಕ್ಕಿ ಆಗಿಲ್ಲ, ಅದೃಷ್ಟ ಕೆಟ್ಟಿತ್ತು. ಕಂಪ್ಲೀಟ್ ಕಂಟೈನರ್ ಆ ವೋಲ್ವೋ ಮೇಲೆ ಬಿದ್ದು ಬಿಡುತ್ತೆ. ಇಡೀ ಕುಟುಂಬವನ್ನ ಎಳ್ಕೊಂಡು ಹೋಗಂತ ಸ್ಥಿತಿ ಎದುರಾಗಿ ಬಿಡ್ತು. ಇದು ಸಂಭವಿಸಿದಂತ ದುರಂತ ಇದು. ಇನ್ನ ಚಂದ್ರಮ್ಮ ಸಂಬಂಧಿಕರೆಲ್ಲರೂ ದುಃಖಿಸ್ತಾ ಇದ್ದಾರೆ. ಜೊತೆಗೆ ಆ ಕಂಪನಿ ಇದೀಗ ಅನಾಥ ಎನ್ನುವಂತ ಪರಿಸ್ಥಿತಿ ಎದುರಾಗ್ಬಿಟ್ಟಿದೆ. 150ಕ್ಕೂ ಅಧಿಕ ಎಂಪ್ಲಾಯೀಸ್ ಇದ್ರು. ಮುಂದೆ ಆ ಕಂಪನಿಯನ್ನು ನಡೆಸೋರು ಯಾರು, ಉದ್ಯೋಗಗಳನ್ನ ಮ್ಯಾನೇಜ್ ಮಾಡೋರು ಯಾರು, ಈ ಎಲ್ಲ ಪ್ರಶ್ನೆಯೂ ಕೂಡ ಇದೆ. ಒಟ್ಟಾರೆಯಾಗಿ ಬಂಧುಗಳೇ, ಈ ಬೆಂಗಳೂರಿಂದ ತುಮಕೂರು ಮಾರ್ಗದಲ್ಲಿ ಹೋಗುವಂತ ರಸ್ತೆ ನೀವು ಅದೆಷ್ಟೇ ಎಚ್ಚರಿಕೆಯಿಂದ ಇದ್ರೂ ಕೂಡ ಸಾಲದು. ದಯವಿಟ್ಟು ಇಲ್ಲಿ ವೇಗವಾಗಿ ಹೋಗೋದಿಕ್ಕೆ ಹೋಗಬೇಡಿ. ಇಲ್ಲಿಯ ಸಮಸ್ಯೆ ಏನಾಗಿದೆ ಅಂದ್ರೆ, ಈಗ ಇಲ್ಲಿ ರಸ್ತೆ ಅಗಲೀಕರಣ ಆಗ್ತಾ ಇದೆ.
ಅತಿ ಹೆಚ್ಚು ವೆಹಿಕಲ್ಗಳು ಓಡಾಡ್ತವೆ ಪ್ರತಿದಿನ, ನಿಮ್ಗೆ ಲೆಕ್ಕ ಇಲ್ದಷ್ಟು ಸಾವಿರಾರು ವೆಹಿಕಲ್ಗಳು ಓಡಾಡ್ತವೆ. ಆದ್ರೆ ರಸ್ತೆ ಈಗಿದೆಯಲ್ಲ, ಈ ಅಗಲ ಯಾವುದೇ ಕಾರಣಕ್ಕೂ ಸಾಲದು. ಯೋಚನೆ ಮಾಡಿ, ಒಂದು ಕಂಟೈನರ್ ಹೋಗ್ತಿರುತ್ತೆ ಅಂತ ಇಟ್ಕೊಳ್ಳಿ. ಕಂಟೈನರ್ ಹಿಂದೆನೆ ಯಾರೋ ಒಬ್ಬ ಕಾರ್ನವನು ಸಿಕ್ಕಾಕೊಂಡಿರ್ತಾನೆ. ಆತ ಒಂದಷ್ಟು ಹೊತ್ತುಗಳ ಕಾಲ ಕಂಟೈನರ್ ಹಿಂದೆನೆ ಹೋಗ್ತಿರ್ತಾನೆ. ಒಂದು ಹಂತಕ್ಕೆ ಆತನಿಗೆ ಅನ್ಸುತ್ತೆ, ಫ್ರಸ್ಟ್ರೇಟ್ ಆಗ್ತಾನೆ, ನಾನು ಓವರ್ಟೇಕ್ ಮಾಡ್ಬೇಕು ಅಂತ ಆತ ಹೋಗ್ತಾನೆ. ಓವರ್ಟೇಕ್ ಮಾಡಿದಂತ ಸಂದರ್ಭದಲ್ಲಿ ಕಂಟೈನರ್ ಲಾರಿ ಚಾಲಕರು ಗಲಿಬಿಲಿಗೆ ಒಳಗಾಗ್ಬಿಡ್ತಾರೆ. ಅವ್ರು ಆ ಕಡೆ ಎಳೆಯೋದು ಅಥವಾ ಸ್ಟೇರಿಂಗ್ ನ ಈ ಕಡೆ ಎಳೆಯೋದು, ಅಂತಹ ಸಾಧ್ಯತೆಗಳು ತೀರಾ ಇರುತ್ತೆ. ಆ ಸಂದರ್ಭದಲ್ಲೇ ಇಲ್ಲಿ ಆಕ್ಸಿಡೆಂಟ್ ಆಗುವಂತ ಸಾಧ್ಯತೆ. ಈ ಕಾರಣಕ್ಕಾಗಿ ಅಟ್ಲೀಸ್ಟ್ ನೀವಿಲ್ಲಿ ತುಮಕೂರು ದಾಟುವವರೆಗಾದ್ರೂ ಕೂಡ ನೀವು ಅತಿ ವೇಗವಾಗಿ ಹೋಗೋದಿಕ್ಕೆ ಹೋಗಬೇಡಿ. ಅಲ್ಲಿಂದ ರಸ್ತೆ ಬಹಳ ಚೆನ್ನಾಗಿದೆ, ಆದ್ರೆ ಅಲ್ಲಿವರೆಗೂ ಕೂಡ ರಸ್ತೆಯೇ ಹೆಚ್ಚು ಅಗಲ ಇಲ್ಲ. ಈಗ ಇಲ್ಲಿ ಸ್ವಲ್ಪ ಮಟ್ಟಿಗೆ ಗುಂಡಿ ಮುಕ್ತ ಮಾಡಿದ್ದಾರೆ, ಆದ್ರೆ ಈ ಹಿಂದೆ ರಸ್ತೆ ತುಂಬಾ ಗುಂಡಿ ಇತ್ತು. ರಸ್ತೆಯಲ್ಲಿ ಹೇಳ್ಕೊಡುವಂತ ಅಂತ ಸರಿಯಾದ ರೀತಿಯಲ್ಲೂ ಕೂಡ ಇರ್ಲಿಲ್ಲ. ನಮ್ಮ ದುರಂತ ಅಂದ್ರೆ ಟೋಲ್ ಮಾತ್ರ ಕಟ್ತೀವಿ ಬಿಡಿ, ನಾವು ಕಾರ್ ಪರ್ಚೇಸ್ ಮಾಡುವಾಗ ಟ್ಯಾಕ್ಸ್ ಕಟ್ತೀವಿ, ಆಮೇಲೆ ರೋಡಿಗೂ ಟ್ಯಾಕ್ಸ್ ಕಟ್ತೀವಿ. ಅಪ್ಪಿ ತಪ್ಪಿ ಈ ರೋಡಲ್ಲಿ ಗುಂಡಿ ಇದ್ದಾಗ ಆಕ್ಸಿಡೆಂಟ್ ಆಯ್ತು ಅಂತ ಇಟ್ಕೊಳ್ಳಿ, ಆಮೇಲೆ ಸರ್ವಿಸ್ ಮಾಡಿಸ್ಬೇಕಲ್ಲ, ಸರ್ವಿಸಿಗೆ ಒಂದಷ್ಟು ಮೆಟೀರಿಯಲ್ಸ್ ಬೇಕಲ್ಲ, ಅದಕ್ಕೂ ಟ್ಯಾಕ್ಸ್ ಕಟ್ತೀವಿ. ಆದ್ರೆ ನಮಗೆ ಬೇಕಾದಂತ ಮೂಲಭೂತ ಸೌಕರ್ಯ ಇದೆಯಲ್ಲ, ಸರಿಯಾದಂತ ರಸ್ತೆ ವ್ಯವಸ್ಥೆಯನ್ನ ಮಾಡೋದಿಲ್ಲ. ಅದು ನಮ್ಮ ದುರ್ದೈವದ ಸಂಗತಿ. ಇತ್ತೀಚೆಗೇನೋ ಪರವಾಗಿಲ್ಲ, ನಾನು ಸ್ವಲ್ಪ ರಿಯಾಲಿಟಿ ಚೆಕ್ ಮಾಡ್ಕೊಂಡು ಬಂದೆ, ಆಲ್ಮೋಸ್ಟ್ ಎಲ್ಲ ಕಡೆಗಳಲ್ಲೂ ಕೂಡ ರೋಡ್ ಸರಿ ಆಗಿದೆ, ಇನ್ನೂ ಸರಿ ಆಗಬೇಕು. ಯಾಕಂದ್ರೆ ನಿಮ್ಮ ಆ ಕಡೆ ಗಮನಿಸ್ತಿದ್ದಲ್ಲ ಆ ಎಜ್ಜಲ್ಲಿ ಏನಾಗ್ಬಿಡುತ್ತೆ, ರೋಡ್ ತುಂಬಾ ಸಣ್ಣ ಇದೆ ಎನ್ನುವ ಕಾರಣಕ್ಕಾಗಿ ಆ ಕಡೆ ಏನಾದ್ರೂ ಒಂದು ಟೈರನ್ನ ಕೆಳಗಿಳಿಸಿದ್ರು ಅಂತ ಇಟ್ಕೊಳ್ಳಿ, ನಿಮಗೆ ಮತ್ತೆ ಮೇಲ್ ಹತ್ತೋಕ್ ಬಹಳ ಕಷ್ಟ ಆಗ್ಬಿಡುತ್ತೆ. ಈಗ ನಾನ್ ತೋರಿಸ್ತಾ ಇರೋದ್ರಲ್ಲಿ ನಿಮ್ಗೆ ಆ ಕಡೆ ತೀರಾ ಗುಂಡಿ ಕಾಣದೇ ಇರಬಹುದು, ಆದ್ರೆ ಮುಂದೆ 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 ಹೋಗ್ತಾ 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 ನಿಮಗೆ ಆ ಲೆಫ್ಟ್ ಸೈಡ್ ಇದೆಯಲ್ಲ, ತೀರಾ ತೀರಾ ಗುಂಡಿ ಇದೆ. ಅಲ್ಲಿ ಒಂದು ಟೈರ್ ಕೆಳಗಿಳಿತು ಅಂದ್ರೆ ನಿಮಗೆ ಮೇಲ್ ಹತ್ಸೋದಿಕ್ ಕೂಡ ಸಾಧ್ಯ ಆಗೋದಿಲ್ಲ. ಇದು ರೋಡ್ನ ಅವ್ಯವಸ್ಥೆ. ಒಟ್ಟಾರೆಯಾಗಿ ಈ ರಸ್ತೆಯಲ್ಲಿ ಚಂದ್ರಂ ಕುಟುಂಬ ಬಲಿ ಆಗುವಂತ ಪರಿಸ್ಥಿತಿ ಎದುರಾಯಿತು. ಕೊನೆಯದಾಗಿ ನಾನು ನಿಮ್ಮೆಲ್ಲರಲ್ಲೂ ಕೂಡ ಕೇಳ್ಕೊಳ್ಳೋದು ಅದನ್ನೇ, ಆದಷ್ಟು ಎಚ್ಚರಿಕೆಯಿಂದ ಓಡಾಡಿ. 10 ನಿಮಿಷ ತಡ ಆದ್ರೂ ಅಡ್ಡಿಲ್ಲ, ದಯವಿಟ್ಟು ನಿಮ್ಮ ಜೀವಕ್ಕೆ ಅಪಾಯವನ್ನ ಮಾಡ್ಕೊಳ್ಬೇಡಿ. ನೀವೇನೋ ಹೊರಟೋಗ್ಬಿಡ್ತೀರಿ, ಆದ್ರೆ ನಿಮ್ಮ ಕುಟುಂಬ ಜೀವನ ಪೂರ್ತಿ ಕಣ್ಣೀರು ಹಾಕ್ಬೇಕಾಗತ್ತೆ. ಬಿಡಿ, ಚಂದ್ರಮ್ಮ ಕುಟುಂಬದ ಆಕ್ಸಿಡೆಂಟ್ಗೂ ರೋಡಿನ ಅವ್ಯವಸ್ಥೆಗೂ ಹೆಚ್ಚಿನ ಸಂಬಂಧ ಇಲ್ಲ. ಆದ್ರೆ ನಾನು ಜನರಲ್ ಆಗಿ ಈ ಮಾತನ್ನು ಹೇಳ್ತಾ ಇದ್ದೀನಿ. ಧನ್ಯವಾದ ವಿಡಿಯೋ ನೋಡಿದ್ದಕ್ಕೆ.